ಈಗ ಚುನಾವಣೆ ತಯಾರಿ ಅಂತ ಏನು ಹೊಸದಾಗಿ ಪ್ರಾರಂಭ ಏನಿಲ್ಲ. ಮೊದಲಿಂದನೂ ಸಕ್ರಿಯವಾಗಿ ನಾನು ಜಿಲ್ಲೆಯಲ್ಲಿ ಜನರಿಗೆ ಸ್ಪಂದಿಸ್ತಾ ಪ್ರತಿಯೊಂದು ಪಂಚಾಯಿತಿಗಳಿಗೂ ಹೋಗಿ ಅವರ ಕಷ್ಟ ಸುಖ ಅಹವಾಲುಗಳನ್ನ ಸ್ವೀಕಾರ ಮಾಡಿ ಅದರದ್ದು ಸರಿಯಾದ ರೀತಿ ನ್ಯಾಯ ದೊರಕಿಸೋಂಥ ಕೆಲಸನ ನಾವು ಆಗಲೇ ಸುಮಾರು ಹಲವಾರು ದಿನದಿಂದ ಮಾಡ್ತಾ ಬಂದಿದ್ದೇನೆ. ನಾನು ಏನು 4.5 ವರ್ಷದ ಹಿಂದೆ ನಾನು ಲೋಕಸಭಾ ಸದಸ್ಯನಾದೆ. ಅವತ್ತಿಂದನೂ ಕೂಡ ನಾನು ಪ್ರತಿ ದಿವಸನೂ ಕೂಡ ಪ್ರತಿ ತಾಲೂಕುಗಳಿಗೆ ಭೇಟಿ ನೀಡೋಂಥ ಕೆಲಸ ಇರ್ಬೋದು, ಪ್ರತಿ ಸಮಸ್ಯೆ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ನಿಂತು ಅವ್ರಿಗೆ ನ್ಯಾಯ ದೊರಕಿಸೋಂಥ ಕೆಲಸ ಇರ್ಬೋದು, ಅದನ್ನು ಸಕ್ರಿಯವಾಗಿ ಮಾಡ್ಕೊಬರ್ತಾ ಇರೋದ್ರಿಂದ ಏನು ವಿಶೇಷವಾಗಿ ಏನು ನಾವೊಂದು ಚುನಾವಣೆ ಒಂದು ಪ್ರತಿಕ್ರಿಯೆಯಲ್ಲಿ ನಾವೇನೋ ಹೊಸ್ದಾಗಿ ಮಾಡ್ತೀವಿ ಅನ್ನೋ ಒಂದೇನಿಲ್ಲ. ಆದರೂ ಕೂಡ ಚುನಾವಣೆ ಚುನಾವಣೆನೇ. ಸೊ ಹಾಗಾಗಿ ನಾವೆಲ್ಲರೂ ಕುಳಿತು ಇವತ್ತು ನಮ್ಮ ನಾಯಕರುಗಳು ಭೇಟಿ ಆಗೋಂಥದ್ದಿರ್ಬೋದು, ಪ್ರತಿಯೊಂದು ತಾಲೂಕುಗಳಲ್ಲೂ ಕೂಡ ಏನು ಅವತ್ತು ದೊಡ್ಡವರು ಬಂದು ಚಾಲನೆ ಕೊಟ್ಟಿದ್ದಾರೆ, ಅದ್ರ ಮುಖಾಂತರ ಎಲ್ಲ ನಮ್ಮ ಮಿತ್ರ ಪಕ್ಷವ್ರನ್ನ ಸಂಪರ್ಕಿಸಿ ಅವ್ರನ್ನೂ ಕೂಡ ವಿಶ್ವಾಸಕ್ಕೆ ತಗೊಳ್ಳೋ ಅಂಥ ಕೆಲಸ ಇರ್ಬೋದು, ಇಲ್ಲ ನಮ್ಮ ಪಕ್ಷದ ನಾಯಕರುಗಳ್ನೂ ಭೇಟಿ ಮಾಡಿ ಅವ್ರನ್ನೂ ಕೂಡ ಒಂದು ಆತ್ಮಸ್ಥೈರ್ಯ ತುಂಬ ಅಂತ ಕೆಲಸ ಮಾಡೋ ಅಂಥದ್ದಿರ್ಬೋದು. ಇವೆಲ್ಲ ನಿಟ್ಟಾಗಿ ಮಾಡ್ತಾಯಿದ್ದೀವಿ. ಖಂಡಿತವಾಗ್ಲೂ ಒಳ್ಳೆ ಬೆಳವಣಿಗೆಗಳಿದ್ದಾವೆ, ಚೆನ್ನಾಗಿ ನಡೀತಾ ಇದೆ. ಎಲೆಕ್ಷನ್ ಕ್ಯಾನ್ವಾಸು ಭಾಳ ಚೆನ್ನಾಗಿ ನಡೆಯೋಂಥ ಕೆಲಸ ಆಗ್ತಾಯಿದೆ ಸರ್. ಸರ್, ಮೈತ್ರಿ ಸೀಟ್ ಹಂಚಿಕೆ ಬಂದು ದೊಡ್ಡವರು ಮತ್ತು ಕುಮಾರಣ್ಣ ತೀರ್ಮಾನ ಮಾಡ್ತಾರೆ ಈ ಕಡೆಯಿಂದ. ಆ ಕಡೆಯಿಂದ ಅವ್ರ ಕಡೆಯಿಂದ ಅಮಿತ್ ಶಾ ಅವರಿದ್ದಾರೆ, ನರೇಂದ್ರ ಮೋದಿಜಿಯವರಿದ್ದಾರೆ, ಹಾಗೂ ನಡ್ಡಾ ಅವರಿದ್ದಾರೆ, ವಿಜೇಂದ್ರ ಅಣ್ಣವರಿದ್ದಾರೆ, ಯಡಿಯೂರಪ್ಪ ಸಾಹೇಬ್ರಿದ್ದಾರೆ, ಇನ್ನು ಹಲವಾರು ಹಲವಾರು ನಾಯಕರುಗಳಿದ್ದಾರೆ. ಸೊ ಅವರೆಲ್ಲ ಕುಳಿತು ದೊಡ್ಡ ದೊಡ್ಡವ್ರು ಮಾಡೋವಂಥ ತೀರ್ಮಾನಗಳವು. ಹಾಗಾಗಿ ಇನ್ನೊಂದು ಸ್ವಲ್ಪ ದಿನದಲ್ಲಿ ಅವೆಲ್ಲ ತೀರ್ಮಾನ ಆಗಿ ಒಂದು ಒಳ್ಳೆ ಸಿಹಿ ಸುದ್ದಿ ಕೊಡೋವಂಥ ಕೆಲಸನ ರಾಜ್ಯಕ್ಕೆ ಕೊಡೋವಂಥ ಕೆಲಸ ಮಾಡ್ತಾರೆ ಸರ್. ಇದು ಯಾರೋ ಒಬ್ಬರು ನಾವೋ ಇವರೋ ಯಾರೋ ಮಾತಾಡಿದ್ರೆ ಚರ್ಚೆ ಆಗೋದಿಲ್ಲ. ಚರ್ಚೆ ಯಾವಾಗಾಗತ್ತೆ? ದೊಡ್ಡ ದೊಡ್ಡವ್ರಲ್ಲಿ ಚರ್ಚೆ ಆಗಬೇಕು, ದೊಡ್ಡ ದೊಡ್ಡವ್ರು ಮಾತಾಡಬೇಕು ಅವನ್ನೆಲ್ಲ, ಅರ್ಥ ಆಯ್ತಲ್ಲ? ಈಗ ಚರ್ಚೆಗೆ ನಾವು ಒಳಗೆ ಹಾಕಕ್ಕೆ ಹೋಗ್ಬಾರ್ದು. ನಾವು ಯಾಕೆ ಯಾರೋ ಮಾತಾಡ್ತಾರೆ ಅಂತ ಚರ್ಚೆ ಮಾಡೋಕ್ಕೆ ಹೋಗಲ್ಲ ನಾನು. ಆದರೆ ದೊಡ್ಡ ದೊಡ್ಡವ್ರು ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ. ಹೈಕಮಾಂಡ್ ನಮ್ಮ ಕಡೆ ಹೈಕಮಾಂಡ್ಗಳಿದ್ದಾರೆ, ಅವ್ರ ಕಡೆನೂ ಹೈಕಮಾಂಡ್ ಇದ್ದಾರೆ, ಅವ್ರು ಕೂತ್ಕೊಂಡು ಚರ್ಚೆ ಮಾಡ್ತಾರೆ ಅದ್ರ ಬಗ್ಗೆ.
ಸರ್, ಅವ್ರ ಹೇಳಿಕೆಗಳು ಎಲ್ಲೋ ಕಾರ್ಯಕರ್ತರು ಎರಡೂ ಪಕ್ಷದವರಿಗೆ ಒಂಥರ ಗೊಂದಲ ಆಗಲ್ವ ಸರ್? ಮೈತ್ರಿ ಅಭ್ಯರ್ಥಿ ಆದರೂ ಬೆಂಬಲ ಕೊಡಬೇಕು ಬೇಡ ಅನ್ನೋದು ಪದೇ ಪದೇ.
ಈ ಯಾವ ಕಾರ್ಯಕರ್ತರಲ್ಲೂ ಗೊಂದಲ ಇಲ್ಲ, ನಮ್ಮಲ್ಲಿ ಒಗ್ಗಟ್ಟಾಗಿದ್ದಾರೆ. ನನಗೆ ವಿಶೇಷವಾಗಿ ಪಾಪ ಸುಳ್ಳು ಹೇಳೋಕೆ ಹೋಗ್ಬಾರ್ದು, BJP ಕಾರ್ಯಕರ್ತರು ಕೂಡ ನನಗೆ ಕರೆ ಮಾಡಿ ಈ ಕೆಲಸ ಮಾಡಿ, ಆ ಕೆಲಸ ಮಾಡಿ, ಈ ಕಾರ್ಯ ತಗೊಳ್ಳಿ, ಆ ಕಾರ್ಯರೂಪಕ್ಕೆ ತಗೊಳ್ಳಿ ಅಂತ ಮಾತಾಡೋವಂಥ ಭಾಳಷ್ಟು ನಾಯಕರುಗಳು ಇವತ್ತು ನನ್ನ ಸಂಪರ್ಕದಲ್ಲಿದ್ದು ಅವರು ಕೂಡ ನನ್ನ ಜೊತೆಗೆ ಕೈ ಜೋಡಿಸಿ ಒಂದು ಏನಂದರೆ ಎಲ್ಲರೂ ಒಂದು ಮನಸ್ಸಲ್ಲಿ ಏನಿದೆ, ನರೇಂದ್ರ ಮೋದಿಜಿಯವ್ರನ್ನ ಪ್ರಧಾನಮಂತ್ರಿ ಮತ್ತೊಮ್ಮೆ ಮಾಡಬೇಕು ಅನ್ನೋದು ಒಂದು ಮನಸ್ಸಲ್ಲಿದೆ. ಸೊ ಹಾಗಾಗಿ ಇಲ್ಲಿ ಯಾವುದೋ ಕಾರ್ಯಕರ್ತರಾಗಲಿ ಮುಖಂಡರುಗಳಾಗಲಿ ಗೊಂದಲ ಇಲ್ಲ. ಅವ್ರವ್ರ ಅಪೇಕ್ಷೆಗಳನ್ನ, ಅವ್ರವ್ರ ಪ್ರತಿಕ್ರಿಯೆಗಳನ್ನ ಅವ್ರವ್ರ ಮನಸ್ಸಲ್ಲಿ ಬಂದದನ್ನ ಕೇಳ್ಕೊತಾರೆ. ಅದ್ರಲ್ಲಿ ತಪ್ಪು ಅಂತಲೂ ನಾನೇನು ಭಾವಿಸೋಕೆ ಹೋಗೋದಿಲ್ಲ. ಹಾಗಾಗಿ ನೋಡೋಣ ಮುಂದಿನ ದಿನಗಳಲ್ಲಿ ಏನೇನಾಗುತ್ತೆ. ಆಮೇಲೆ ನಮ್ಮ ಈ ರಾಜ್ಯದಲ್ಲಿ ಇವಾಗ ನಾಯಕರುಗಳೆಲ್ಲ ಹೋಗಿ ಡೆಲ್ಲಿ ನಾಯಕರುಗಳನ್ನ ಭೇಟಿ ಮಾಡಿ ಅಂತ ತೀರ್ಮಾನ ತಗೊಂತಾರೆ, ಅದ್ರ ಮೇಲೆ ಇದು ಮಾಡೋಣ. ಈಗ ಒಂದು ನಿಮಿಷ, ಈಗ ಅವರು ಕೂಡ ಎಲ್ಲ ಕಡೆ ಎಲ್ಲ ಜಿಲ್ಲೆಗಳಿಗೂ ಹೋಗಿ ಅವರ ಒಂದು ಕಾರ್ಯಕರ್ತರನ್ನ ಮತ್ತು ಮುಖಂಡರುಗಳನ್ನ ವಿಶ್ವಾಸ ಪಡೆಯುವಂಥ ಕೆಲಸ ಮಾಡ್ತಿದ್ದಾರೆ. ಕುಮಾರಣ್ಣನು ಕೂಡ ಎಲ್ಲ ತಾಲೂಕುಗಳು ಒಂದೊಂದು ಜಿಲ್ಲೆಗಳನ್ನ ಒಂದೊಂದು ದಿನ ಭೇಟಿ ಹಿಡ್ಕೊಂಡು JP ಭವನದಲ್ಲಿರ್ಬೋದು, ಇಲ್ಲ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ಅಲ್ಲಿ ಮಾಹಿತಿ ತಗೊಂಡು ಮುಖಂಡರುಗಳಿಗೆ ನಾಯಕರುಗಳಿಗೆ ಭೇಟಿ ಮಾಡಿ ಅವ್ರನ್ನೂ ವಿಶ್ವಾಸ ತಗೊಳ್ಳೋಂಥ ಕೆಲಸ ಮಾಡ್ತಿದ್ದಾರೆ. ಇದು ಸ್ವಲ್ಪ ಸಮಯ ತಗೊಳುತ್ತೆ. ಪ್ಲಸ್ ಜೊತೆಗೆ ಒಂದು ಸಭೆ ಮಾಡಬೇಕಾದ್ರೆ ನಾವು ಡೆಲ್ಲಿ ನಾಯಕರುಗಳ್ನ ಕರೆಯೋಂಥದ್ದು ಮಾಡಬೇಕಾಗತ್ತೆ. ಈಗ ಸೆಷನ್ ನಡೀತಾ ಇರೋದ್ರಿಂದ ಎಲ್ಲ ಸಂಸದರುಗಳು, ಕೆಲವು ಸಂಸದರುಗಳು, ಯಾಕಂದ್ರೆ ಕೆಲವು ಸಂಸದರು ಲಾಸ್ಟ್ ಸೆಷನ್ನು ಎಲ್ಲ ನಮ್ಮ ಚುನಾವಣೆ ಹತ್ರ ಬರ್ತಾ ಇರೋದ್ರಿಂದ ಹೋರಾಟ ಜಾಸ್ತಿ ಇರುತ್ತೆ ಅಂತೇಳಿ ಕೆಲವು ಸಂಸದರುಗಳು ಹೆಡ್ ಕ್ವಾರ್ಟರ್ಸಲ್ಲೇ ಇದ್ದಾರೆ, ಕೆಲವು ಸಂಸದರುಗಳು ಅಲ್ಲಿದ್ದಾರೆ. ಸೊ ಹಿರಿಯ ನಾಯಕರುಗಳನ್ನ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸ ಮಾಡಿ ಒಂದು ಕಡೆ ಒಂದು ಫೋರಮ್ ಮಾಡಿ ಎಲ್ಲೆಲ್ಲಿ ಯಾವ್ಯಾವ ಸಭೆಗಳು ಮಾಡಬೇಕು, ಯಾರ್ಯಾರು ಬರಬೇಕು ಅನ್ನೋದನ್ನೆಲ್ಲ ತೀರ್ಮಾನ ಆಗಬೇಕು. ಇದು ಖಂಡಿತವಾಗ್ಲೂ ಈ ಸೆಷನ್ ಮುಗಿದ ನಂತರ ಇವೆಲ್ಲ ತೀರ್ಮಾನಗಳಾಗ್ತವೆ. ಸರ್, ಈಗ ನಾನು ಒಂದು ಹೇಳ್ತೀನಿ ಕೇಳಿ. ಈಗ ಇವರು ಒಂದು ಏನಂತ ಹೇಳಿದ್ದಾರೆ, ನಮ್ಮ ಟ್ಯಾಕ್ಸು ನಮ್ಮ ಹಕ್ಕು ಅಂತ ಹೇಳಿದ್ದಾರೆ. ಒಂದು 5 ಗ್ಯಾರಂಟಿ ಕೊಡೋವಂಥ ಸಂದರ್ಭದಲ್ಲಿ ಭಾಳಷ್ಟು ಜನ ಟ್ಯಾಕ್ಸ್ ಪೇಯರ್ಸ್ಗಳು, ನಾನು ಹೇಳ್ತಾ ಇರೋದಲ್ಲ, ಭಾಳಷ್ಟು ಜನ ಟ್ಯಾಕ್ಸ್ ಪೇಯರ್ಸ್ಗಳು ಒಂದು ಪಿಟಿಷನ್ ಹಾಕ್ಕೊಂಡಿದ್ದಾರೆ ಕೋರ್ಟ್ಗೆ ಹೋಗಿ. ನಾವು ದುಡ್ಡನ್ನ ಸರ್ಕಾರಕ್ಕೆ ಕಂದಾಯ ಕಟ್ಟೋ ಅಂತ ಕೆಲಸ ಮಾಡ್ತಾಯಿದ್ದೀವಿ, ಅದನ್ನು ತಗೊಂಡು ಇವರ ಸ್ಕೀಮ್ ಮುಖಾಂತರ ಉಚಿತವಾಗಿ ಅದನ್ನು ಹಂಚೋ ಅಂತ ಕೆಲಸ ಮಾಡ್ತಿದ್ದಾರೆ ಅನ್ನೋ ಭಾವನೆಯಲ್ಲಿ. ಹಂಗಂದರೆ ಸಾರ್ವಜನಿಕರು ಯಾರ್ಯಾರು ಟ್ಯಾಕ್ಸ್ ಪೇಯರ್ಸ್ ಇರ್ತಾರಲ್ಲ, ಅವರು ಕೂಡ ನಾಳೆ ದಿನ ನಮ್ಮ ಟ್ಯಾಕ್ಸು ನಮ್ಮ ಹಕ್ಕು ಅಂತ ಅವ್ರನ್ನ ಪ್ರತಿಭಟನೆ ಮಾಡಿದ್ರೆ ಈ ಸರ್ಕಾರ ಏನು ಮಾಡುತ್ತೆ ಅನ್ನೋದು ಒಂದು ಪ್ರಶ್ನೆ ಇವಾಗ. ಕರೆಕ್ಟ್ ಅಲ್ವಾ? ಯಾಕಂದರೆ ಇವತ್ತು ಟ್ಯಾಕ್ಸ್ ಪೇಯರ್ಸ್ಗಳು ಇವತ್ತೆಲ್ಲರೂ ಕೂಡ BPL card ಕೆಳಗಡೆ ಬರಲ್ಲ. ಇವತ್ತು ಮೆಜಾರಿಟಿಯಾಗಿ ಅನುಕೂಲ ಆಗ್ತಾ ಇರೋದು BPL card ಅವ್ರಿಗೆ. ಮಾಡಲಿ, ನಾನೇನು ತಪ್ಪು ತಿಳಿಯೋಕೆ ಹೋಗಲ್ಲ, ಮಾಡಲಿ, ಒಳ್ಳೇದದು. ಆದರೆ ಅವರು ಆ ಪ್ರಶ್ನೆ ಹಾಕಿದ್ರೆ ಸರ್ಕಾರ ಏನು ಉತ್ತರ ಕೊಡುತ್ತೆ ಅನ್ನೋದು ನೋಡಬೇಕು. ಇವತ್ತು ನಾವು ಅಖಂಡ ಭಾರತದಲ್ಲಿದ್ದೀವಿ. ಒಂದು ಭಾರತದ ಅಂತ ಅಂದಮೇಲೆ ಕೆಲವು ಡೆವಲಪ್ಡ್ ಸ್ಟೇಟ್ಗಳಿಂದ ಅನ್ಡೆವಲಪ್ಡ್ ಸ್ಟೇಟ್ಗಳಿಗೆ ಕೊಡೋ ಅಂಥದ್ದು ಸರ್ವೇ ಸಾಮಾನ್ಯ. ಆದರೆ ಹಂಗನ್ಬಿಟ್ಟು ನಮಗೇನು ಅನ್ಯಾಯ ಮಾಡಿಲ್ವಲ್ಲ. ಇವತ್ತು 6.75 ಲಕ್ಷ ಕೋಟಿ ನಮಗೆ ಇವತ್ತು ನಮಗೆ ಕೊಡೋ ಅಂಥ ಕೆಲಸ ಮಾಡಿದ್ದಾರೆ. ಇವತ್ತು ಹಲವಾರು ಯೋಜನೆಗಳು ಕೇಂದ್ರದ ಮುಖಾಂತರ ಹಲವಾರು ಯೋಜನೆಗಳು ಇವತ್ತು ನಮ್ಮಲ್ಲಿ ಪ್ರಗತಿ ನಡೀತಾ ಇದೆ. ಇವತ್ತು ಆ ರೀತಿ ತಗೊಳ್ತಾ ಹೋದರೆ, ಇವತ್ತು ನನ್ನ ಉದಾಹರಣೆ ನನ್ನ ಜಿಲ್ಲೆನೇ ತಗೊಳ್ಳಿ, ಸುಮಾರು 12,500 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ ಕೇಂದ್ರದವರು. ಒಂದೆರಡಲ್ಲ, 12,500 ಕೋಟಿ ಕೊಟ್ಟಿದ್ದಾರೆ.
ಇವತ್ತು. ಸೊ ಹಾಗಾಗಿ ನಾನು ಇದನ್ನು ಯಾವುದೇ ರೀತಿ ಇಲ್ಲಿ ರಾಜಕೀಯ ಬೆರೆಸೋಂಥ ಕೆಲಸ ಮಾಡಬಾರ್ದು, ತಪ್ಪು ತಿಳಿಯೋಕೆ ಹೋಗಬೇಡಿ. ಕೇಳಿದಂಥ ಸಂದರ್ಭದಲ್ಲೆಲ್ಲ ಸಹಕಾರಕ್ಕೆ ಕೇಂದ್ರ ಸರ್ಕಾರ ಬಂದು ನಿಂತಿದೆ. ಇವತ್ತು ನಾವು ಕೂಡ ಏನೋ ಸಣ್ಣ ಪುಟ್ಟ ಯಾವುದು GST ಇರ್ಬೋದು, ಅದನ್ನು ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ತರೋಂಥ ಕೆಲಸಗಳನ್ನ ಮಾಡ್ತೀವಿ. ಹಂಗಂತ ಅಂದ್ಬಿಟ್ಟು ಇವತ್ತು ಕೇಂದ್ರ ಸರ್ಕಾರದಿಂದ ಏನೂ ಬಂದೇ ಇಲ್ಲ ಅನ್ನೋ ಒಂದು ಭಾವನೆಯನ್ನು ರೂಪಿಸೋಂಥ ಕೆಲಸನ ಕಾಂಗ್ರೆಸ್ ಪಕ್ಷ ಮಾಡೋಕ್ಕೆ ಹೋಗ್ಬಾರ್ದು ಅಂತ ನಾನು ಹೇಳ್ತೀನಿ ಸರ್. ಸರ್, ಅದನ್ನ ಆಗಲೇ ಎಲ್ಲ ಕಡೆ ಚರ್ಚೆ ಆಗಿದೆ. ನಾವು ಯಾವುದೇ ಕಾರಣಕ್ಕೂ ಪ್ರತ್ಯೇಕ ರಾಷ್ಟ್ರಕ್ಕೆ ಒಪ್ಪೋದಿಲ್ಲ. ನಾವು ಯಾವತ್ತೂ ಭಾರತೀಯರು ಅನ್ಸ್ಕೊಳ್ಳೋದಕ್ಕೆ ನಮ್ಗೆ ಸಂತೋಷ, ಅದೊಂದು ಹೆಮ್ಮೆ ನಮಗೆ. ಭಾರತ ಒಗ್ಗಟ್ಟಾಗಿ ಒಂದಾಗಿದ್ರೇ ಇವತ್ತು ನಾವು ಭಾರತನ ಇನ್ನೂ ಬೇರೆ ಬೇರೆ ಕಡೆ ಬೆಳೆಸಬೇಕು ಅನ್ನೋ ಒಂದು ರೀತಿಲಿ ನಡೀತಾ ಇದೆ. ಇವತ್ತು POKಲಿ ಇರ್ಬೋದು, ಆಗಲೇ ಈಗ ಶೀಘ್ರದಲ್ಲಿ ಈಗಾಗಲೇ ಲಾಸ್ಟ್ ಸೆಷನ್ನಲ್ಲಿ ನೀವು ನೋಡಿರ್ಬೋದು, ಅಲ್ಲಿ ಸೀಟ್ಸ್ಗಳು ಹಂಚಿಕೆ ಮಾಡಿದ್ದಾರೆ, ಸೀಟ್ಗಳು ಇದು ಮಾಡಿದ್ದಾರೆ, MLA ಸೀಟ್ಗಳನ್ನ ಇದು ಮಾಡಿದ್ದಾರೆ ಅಲ್ಲಿ. ಸೊ ಹಾಗಾಗಿ ನಾವು ಭಾರತನ ನಾವು ಉಳಿಸ್ಕೊಳ್ಳೋ ಅಂಥ ಕೆಲಸ ಮಾಡಬೇಕು ಹೊರ್ತು ನಾವು ಭಾರತನ ಹೊಡಿತೀವಿ ಅನ್ನೋ ಕೆಲಸನ ನಾವು ಮಾಡೋಕ್ಕೆ ಹೋಗ್ಬಾರ್ದು. ಅದು ಖಂಡಿತವಾಗ್ಲೂ ಅದಕ್ಕೆ ನಾನು ಯಾವುದೇ ರೀತಿ ಪ್ರತಿಕ್ರಿಯೆ ಕೊಡೋದಕ್ಕೆ ಹೋಗಲ್ಲ. ಆದರೆ ದಯವಿಟ್ಟು ಹೇಳ್ತೀನಿ, ಅಂಥ ಹೇಳಿಕೆಗಳಿಂದ ಯಾರಿಗೂ ಶೋಭೆ ಥರ ಅಂಥ ಕೆಲಸ ಆಗಲ್ಲ. ಭಾರತ ಒಂದೇ, ಭಾರತ ಯಾವತ್ತೂ ಕೂಡ ಒಂದಾಗಿರುತ್ತೆ. ಅದನ್ನು ಯಾವತ್ತೂ ಜೋಡಿಸೋ ಅಂಥ ಕೆಲಸ ನಾವು ಮಾಡಬೇಕು ಹೊರತು ಒಡೆಯೋ ಅಂಥ ಕೆಲಸ ನಾವು ಮಾಡಬಾರ್ದು ಅಂತ ಹೇಳ್ತೀನಿ ಸರ್. ಸರ್, ಹೋದ ಸರಿ ಕಾಂಗ್ರೆಸ್ ಅವರು ಹಾಸನಲ್ಲಿ 28,000 ತೊಗೊಂಡಿತ್ತು, 28, 27, 37 ಏನೋ ತೊಗೊಂಡಿತ್ತು.
38,000.
ಈ ಸರಿ 4,000 ತೊಗೊಂಡಿದೆ. ಇವಾಗ ಹೇಳ್ಬೇಕು, ಈಗ ಎಲ್ಲ ರಾಜಕೀಯದ ವಿದ್ಯಮಾನಗಳು ಬದಲಾವಣೆ ಆಗ್ತವೆ. ಈಗ ಚಂದ್ರಾಪಟ್ಟಣದಲ್ಲಿ ಲಾಸ್ಟ್ ಟೈಮು 49,000 ಲೀಡ್ ತೊಗೊಂಡಿದ್ವಿ, ಈ ಸಾರಿ 8,000 ಲೀಡ್, 7,500 8,000 ಲೀಡ್ ಬಂದಿದೆ. ಸೊ ಹಂಗನ್ಬಿಟ್ಟು ಒಂದು ಚುನಾವಣೆ ಇನ್ನೊಂದು ಚುನಾವಣೆಗೆ ವ್ಯತ್ಯಾಸನೇ ಆಗಬಾರ್ದು, ಅದೇ ಅದೇ ಬರಬೇಕು ಅಂದರೆ ಅರ್ಥ ಇರೋದಿಲ್ಲ. ಸೊ ಹಾಗಾಗಿ ಅವೆಲ್ಲ ಆಗಿರ್ತವೆ, ಏನೂ ಮಾಡೋದಕ್ಕಾಗಲ್ಲ. ಅವ್ರಿಗೂ ಬೇಸರ ಇರ್ಬೋದು, ಸೋತಿದ್ದೀವಿ ಏನೋ ಒಂದು ಬೇಸರ ಇರ್ಬೋದು. ಆದರೆ ಮುಂದಿನ ದಿನಗಳಲ್ಲಿ ಅವರು ಕೂಡ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ವಿಶ್ವಾಸಕ್ಕೆ ತಗೊಂಡ್ರೆ ಜನರನ್ನು ಖಂಡಿತವಾಗ್ಲೂ ಅವ್ರಿಗೂ ಮುಂದಿನ ಭವಿಷ್ಯಗಳು ಇರ್ತವೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಈಗ ಒಂದು ಮಾತು ಹೇಳ್ತೀನಿ ಕೇಳಿ, ಕೇಸರಿ ಶಾಲೊಂದು ಬಗ್ಗೆ ಚರ್ಚೆ ಮಾಡೋದಾದರೆ ನಾನು ದೊಡ್ಡವ್ರ ಹೇಳಿಕೆನೂ ಗಮನಿಸಿದ್ದೀನಿ, ಕುಮಾರಣಲ್ಲಿ ಹೋಗಿದ್ದಾಗ ಇದನ್ನು ನೋಡಿದ್ದೀನಿ. ಕುಮಾರಣ್ಣ ಸ್ಟೇಜ್ಗೆ ಹತ್ತಾಗ ಒಬ್ಬ ಕಾರ್ಯಕರ್ತ ಬಂದು ಕೇಸರಿ ಶಾಲು ಹಾಕ್ತಾನೆ. ಇವತ್ತು ನಮ್ಮಲ್ಲೇ ಭಾಳಷ್ಟು ಜನ JDS ಕಾರ್ಯಕರ್ತರೇ ದೇವಸ್ಥಾನ ಉದ್ಘಾಟನೆ ಕಾರ್ಯಕ್ರಮ ಮಾಡಬೇಕಾದ್ರೆ ಕೇಸರಿ ಶಲ್ಯ ಹಾಕ್ಕೊಂಡು ಉದ್ಘಾಟನೆ ಮಾಡ್ತಾ ಇರ್ತಾರೆ. ನಾನೇ ನೋಡಿದ್ದೀನಿ. ಕೇಸರಿ ಶಲ್ಯನ BJPನೇ ಅಂತ ಯಾಕೆ ಭಾವಿಸ್ಬೇಕು ನನಗೆ ಅರ್ಥ ಆಗ್ತಿಲ್ಲ. ನಾನೇ ಎಷ್ಟೊಂದು ಗ್ರಾಮಗಳಿಗೆ ಹೋದಂಥ ಸಂದರ್ಭದಲ್ಲಿ ಹಲವಾರು ದೇವಸ್ಥಾನ ಕಾರ್ಯಕ್ರಮಗಳಿರ್ಬೋದು, ಧಾರ್ಮಿಕ ಕಾರ್ಯಕ್ರಮಗಳಿರ್ಬೋದು, ಮಾಡಬೇಕಾದ್ರೆ ಎಷ್ಟೋ ಜನ ನಮ್ಮ ಪಕ್ಷದ ಕಾರ್ಯಕರ್ತರನ್ನೇ ಕೇಸರಿ ಶಾಲು ಹಾಕೊಂಡು ಅವತ್ತೊಂದು ದಿವಸ ಬಿಳಿ ಬಟ್ಟೆ ಬಿಳಿ ಪಂಚೆ ಹಾಕೊಂಡು ಕೇಸರಿ ಶಾಲು ಹಾಕೊಂಡು ಓಡಾಡ್ತಿರ್ತಾರೆ. ಹಂಗನ್ಬಿಟ್ಟು ಅವರೆಲ್ಲರೂ BJP ಆಗ್ಬಿಡ್ತಾರಾ?
ತಪ್ಪು ತಿಳಿಯೋಕೆ ಹೋಗ್ಬೇಡಿ, ಅದು ಚಾನ್ಸೇ ಇಲ್ಲ. ಸೊ ಹಾಗಾಗಿ ಅದು ಒಂದು ಧಾರ್ಮಿಕದ ಹೋರಾಟದ ಮುಖಾಂತರ ಅವರು ಒಂದು ನ್ಯಾಯ ಕೇಳೋ ಅಂತ ಕೆಲಸ ಮಾಡ್ತಾಯಿದ್ರು. ಹಾಗಾಗಿ ಕೇಸರಿ ಶಾಲು ಹಾಕೊಂಡಿದ್ದಾರೆ. ಅದಕ್ಕೋಸ್ಕರ ನಾವೆಲ್ಲ ಒಂದು ಕಡೆ JDSನ ಇದು ಮಾಡಿಬಿಟ್ವಿ, ಅದು ನೋ. ಕುಮಾರಣ್ಣ ಯಾವತ್ತೂ JDS ಪಕ್ಷಕ್ಕೆ ಆಶ್ರಯ ಕೊಡೋ ಅಂಥ ವ್ಯಕ್ತಿ. ಇವತ್ತು ಅವ್ರ ಶಕ್ತಿ ತುಂಬ ಅಂತ ಕೆಲಸ ಮಾಡ್ತಾರೆ. ನಾವೆಲ್ಲರೂ ಅವ್ರ ಜೊತೆಗಿದ್ದೀವಿ, ಕಾರ್ಯಕರ್ತರ ಜೊತೆಗಿದ್ದಾರೆ, ಲಕ್ಷಾಂತರ ಜನ ಮುಖಂಡರುಗಳ ಜೊತೆಗಿದ್ದಾರೆ. ನಾವು ಇನ್ನೂ ಶಕ್ತಿ ಕೊಡೋವಂಥ ಕೆಲಸನ ಕುಮಾರಣ್ಣ ಮಾಡ್ತೀವಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.